ಶ್ರೀ ಸಿದ್ದಗಂಗಾ ಗ್ರಾಮಾಂತರ ಪ್ರೌಢಶಾಲೆಯ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ 1998-99ನೇ ಸಾಲಿನ SSLC ವಿದ್ಯಾರ್ಥಿಗಳ ಸಂತೋಷಕೂಟ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಗುಬ್ಬಿ ತಾಲೂಕಿನ ಕಲ್ಲೂರು ಶ್ರೀ ಸಿದ್ದಗಂಗಾ ಗ್ರಾಮಾಂತರ ಶಾಲೆಯ ಹಳೆಯ ವಿದ್ಯಾರ್ಥಿಗಳು 25ನೇ ವರ್ಷದ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಹಳೆಯ ವಿದ್ಯಾರ್ಥಿಗಳ ನೆಚ್ಚಿನ ಶಿಕ್ಷಕ ಎಸ್ ನಂಜೇಗೌಡ ಮಾತನಾಡಿ, ನೀವು ಉತ್ತಮ ಶಿಕ್ಷಣ ಪಡೆದು ಉನ್ನತ ಮಟ್ಟದಲ್ಲಿದ್ದೀರಿ. ನಮ್ಮಲ್ಲಿ ಇರುವಂತಹ ಶಿಕ್ಷಕರು ಕೊಟ್ಟಂತಹ ಮಾರ್ಗದರ್ಶನ ಇವೆಲ್ಲವೂ ನಿಮ್ಮನ್ನು ಪ್ರೇರೇಪಣೆ ಮಾಡಿ ಗುರುವಂದನಾ ಕಾರ್ಯಕ್ರಮ ಮಾಡಿದ್ದೀರಿ. ನಿಮ್ಮನ್ನೆಲ್ಲ ನೋಡಿ ನನಗೆ ಸಂತೋಷವಾಗುತ್ತದೆ. ಈಗ ನಿಮ್ಮನ್ನು ಗುರುತು ಹಿಡಿಯಲು ಆಗುತ್ತಿಲ್ಲ ಎಂದು ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕ ಎಸ್ ನಂಜೇಗೌಡ ಭಾವುಕರಾದರು.
ಸ್ಥಾಪನೆ ಮಾಡಿರ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಶಿಕ್ಷಕರಿಂದ ನೀವು ಪಡೆದಿರ್ತಕ್ಕಂಥ ಶಿಕ್ಷಣ, ಮಾರ್ಗದರ್ಶನ, ಅವನ್ನೆಲ್ಲ ನಿಮ್ಮನ್ನು ಪ್ರೇರೇಪಣೆ ಮಾಡಿ ಇಂಥ ಒಂದು ಗುರುವಂದನ ಕಾರ್ಯಕ್ರಮನ ಮಾಡಿ ಇದು ಬೇರೆಯವರಿಗೆ ಮಾರ್ಗದರ್ಶನವಾಗಲಿ ಎಂಬತಕ್ಕಂಥದ್ದನ್ನು ತೋರಿಸ್ಕೊಡೋದಕ್ಕೋಸ್ಕರ ನೀವು ಇವತ್ತು ಮಾಡಿದ್ದಾರೆ. ಇವತ್ತೆಲ್ಲ ಭಾಳ ಸಂತೋಷ. ನಿಮ್ಮನ್ನು ನೋಡೋಕೆ ನಮಗೆ ಖುಷಿ ಆಗುತ್ತೆ. ಭಾಳಷ್ಟು ಜನ ನಮ್ಮ ಕೈಗೆ ಯಾರು ಸಿಗ್ತಾ ಇಲ್ಲ, ಆದರೆ ನಮ್ಮೂರು ಹುಡುಗಿ ಗೀತಾ ಮಾತ್ರ ನಮ್ಮೂರೇ. ಗೀತಾ ಹಾಸ್ಪಿಟ್ಲಿದೆ ಪಾಪ, ಆ ಹುಡುಗಿ ನಮ್ಮೂರಿದೆ. ನನಗೆಲ್ಲರೂ ಸಿಕ್ಕಲಿ ನಮಸ್ಕಾರ ಅಂತದೆ ಪಾಪ. ಈ ಒಂದು ಸರಿ ಅಲ್ಲಿ ಎರಡು ಸರಿ ಸಿಕ್ಕಿದ್ರು ನಮಸ್ಕಾರ ಅಂತದೆ. ನನಗೆ ಮುಜುಗರ ಆ ನಮಸ್ಕಾರ ತಗೊಳಕ್ಕೆ. ಏನು ಹಳ್ಳಿಗಳಲ್ಲಿ ಏನಾಗುತ್ತೆ ಅಂತಂದರೆ, ಇದೇನಪ್ಪ ಹಿಂಗೆ ಹೊಡಿತಾಳೆ ಯಾವಾಗಲೂ ಇವರಿಗೆ ನಮಸ್ಕಾರ. ಅದು ಗುರುಭಕ್ತಿ. ಅದು ಗುರುಭಕ್ತಿ, ಅದು ಎಷ್ಟು ಕೊಟ್ಟರು ಏನು ಮಾಡಿದ್ರು ತೀರ್ದದು, ಅಷ್ಟಿರ್ತದೆ ಗುರುಭಕ್ತಿ ಅಂತ ಎಂಬತಕ್ಕಂಥದ್ದು. ನಾವು ನಿಮ್ಮನ್ನೇನು ಕೇಳಲ್ಲ. ನಾವು ಈಗ ಈ ಪರಶುರಾಮರು ಏಕಲವ್ಯನ ಬೆಳ್ಕೊಡು ಅಂತ ಕೇಳಿದ್ರಲ್ಲ, ನಾವು ನಿಜವಾಗೂ ನಿಮ್ಮನ್ನು ಯಾರು ಬೆಳ್ಕೊಡಿ ಅಥವಾ ಇನ್ನೊಂದು ಕೊಡಿ, ದುಡ್ಡು ಕೊಡಿ ಅಂತ ಏನು ಕೇಳಲ್ಲ. ನಾವು ಸಮಾಜಕ್ಕೆ ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿ, ನೀವು ನನ್ನಂತೆ ಅಂತ ಇನ್ನೊಬ್ಬರನ್ನು ಕಾಣಿ. ನೀವು ದೀನ ದಲಿತರು, ಬಡವರು, ಅಂತರ ಇಂಥರು ಕನಿಕರ ಇರಲಿ. ನಿನ್ನ ಕೈಲಿ ಏನಾಗುತ್ತೋ ಒಳ್ಳೆಯದು. 10 ಮಾಡೋದಕ್ಕೆ ಬದಲು ಒಂದೇ ಒಂದು ಕೆಲಸ ಮಾಡಿ ನೀನು. 10 ದುಷ್ಟ ಕೆಲಸ ಮಾಡ್ಕೊಂಡು ಒಂದು ಕೆಲಸ ಅದು ಒಳ್ಳೇದಲ್ಲ ಆಗುತ್ತವೆ. ಒಳ್ಳೆ ಕೆಲಸ ಒಂದೇ ಒಂದು ಮಾಡು, ಜನ ಮೆಚ್ಚ ಅಂತ ಕೆಲಸ ಮಾಡು, ಸಮಾಜ ಮೆಚ್ಚ ಅಂತ ಕೆಲಸ ಮಾಡು. ಆ ಸಮಾಜ ನಿನ್ನ ಗುರುತಿಸಿದ್ರೆ ನಿನ್ನ ಒಂದು ಅಂತಸ್ತು ತಾನೇ ತಾನು ಮೇಲೆ ಹೋಗುತ್ತೆ. ಯಾರು ಅಂತಸ್ತನ್ನು ಹುಡುಕೊಂಡೇನು ಹೋಗೋದು ಬೇಕಾಗಲ್ಲ, ನಾವೇ ಹುಡುಕ್ಬೇಕು, ನಾವೇ ಹುಡುಕ್ಬೇಕು ಅದನ್ನ ಅಂತಸ್ತನ್ನ ನಾವು ಹುಡ್ಕಂಗೆ ಮಾಡ್ಕೋಬೇಕು ಜನಗಳಲ್ಲಿ. ಹಾಗಾಗಿ ಇವತ್ತು ನೀವು 80, 90.
ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಶಾಲೆಯ ಹಳೆಯ ವಿದ್ಯಾರ್ಥಿ ಡಾಕ್ಟರ್ BR Chandrashekharaiah, ನಮ್ಮ ಜಿಲ್ಲೆಯಲ್ಲಿ ಮೊದಲ ಸ್ಥಾನ ಪಡೆದಿರುವ ಮಠ ಎಂದರೆ ಶ್ರೀ ಸಿದ್ಧಗಂಗಾ ಮಠ. ನಮ್ಮ ಹಿಂದಿನ ಜೀವನ ಬಹಳ ಕಷ್ಟಕರವಾಗಿತ್ತು. ಬಹಳ ಬಡತನದಲ್ಲೂ ಓದಿ ಮುಂದೆ ಬಂದಿದ್ದೇವೆ. ನಮ್ಮ ಗುರುಗಳು ನಮಗೆ ಉತ್ತಮ ಶಿಕ್ಷಣ ಕೊಟ್ಟು ನಮ್ಮಗಳನ್ನು ಉನ್ನತ ಸ್ಥಾನಮಾನ ಸಿಗುವಂತೆ ಮಾಡಿದ್ದಾರೆ ಎಂದರು.
ಸಿದ್ಧಗಂಗಾ ಮಠ. ಎರಡನೇ ಸ್ಥಾನದಲ್ಲಿ ನಿಲ್ತಕ್ಕಂತಹ ಮಠ ಆದಿಚುಂಚನಗಿರಿ ಮಠ. ನಾವೆಲ್ಲರೂ ಕೂಡ ಇವತ್ತು ಆದಿಚುಂಚನಗಿರಿ ಮಠದಲ್ಲಿ ಗ್ಯಾದರ್ ಆಗಿದ್ದೇವೆ, ಒಂದು ಗೆಟ್ ಟುಗೆದರನ್ನು ತೆಗೆದುಕೊಳ್ಳಿಕ್ಕೆ, ಗುರುಗಳಿಗೆ ಅಭಿವಂದಿಸಲಿಕ್ಕೆ, ಅವರ ಆಶೀರ್ವಾದ. ಆ ಏನು ದಾಸೋಹವನ್ನ ಬಹುಶಃ ಕರ್ನಾಟಕದಲ್ಲಿ ಕೊಟ್ಟಂತಹ ಒಂದು ಮಠ ಅಂದ್ರೆ ಸಿದ್ಧಗಂಗಾ ಮಠ. ನಾವೆಲ್ಲರೂ ಕೂಡ ಸಿದ್ಧಗಂಗಾ ಮಠದಲ್ಲಿ ಅಧ್ಯಯನ ಮಾಡಿದಂಥವ್ರು. ಮಠದ ಕಾಲೇಜಿನಲ್ಲಿ ಕೂಡ ವೃತ್ತಿಯನ್ನು ಕೂಡ ಆರಂಭಿಸಿದ್ದೇನೆ, ಅಲ್ಲೇ ಕೂಡ ಕೆಲಸ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಪರಮಪೂಜ್ಯರ ಆಶೀರ್ವಾದ ನಮ್ಮೆಲ್ಲರೂ ಕೂಡ ಮೇಲೆ ಇದೆ. ಇವತ್ತು ನಾವೆಲ್ಲರೂ ಕೂಡ ಇವತ್ತು ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದೇವೆ. ಒಂದು ಕಡೆ ನಮ್ಮ ಜೀವನವನ್ನ ನಡೆಸ್ತಾ ಇದ್ದೇವೆ. ನಮಗೂ ಕೂಡ ನಮ್ಮದೇ ಆದಂಥ ಒಂದು ಕುಟುಂಬ ಇದೆ ಅಂತ ಹೇಳಿ ನಾವು ಅಂದ್ಕೊಳ್ಳೋದಾದ್ರೆ ಅದು ಪರಮಪೂಜ್ಯರುಗಳಿಗೆ ಕೊಡಬೇಕಾಗತ್ತೆ.
ಇದೇ ಸಂದರ್ಭದಲ್ಲಿ ನೆಚ್ಚಿನ ಗುರುಗಳಿಗೆ ಗೌರವಾರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗುಬ್ಬಿ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಮಂಗಳಮ್ಮ, ಹೇಮಂತ್ ಕುಮಾರ್, ಆನಂದ್, ಶೋಭಾ, ಕವಿತಾ, ಸುಜಯ್ ಮುಂತಾದ ನಿವೃತ್ತ ಶಿಕ್ಷಕರು, ಹಳೆಯ ವಿದ್ಯಾರ್ಥಿಗಳು ಹಾಜರಿದ್ದರು.